ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಹುಬ್ಬಳ್ಳಿಯ ದುರ್ಗದ ಬೈಲ್ನ ಮಾರ್ಕೆಟಿಗೆ. ಸೊ ನಮ್ಮ ಹುಬ್ಬಳ್ಳಿಯಲ್ಲಿ ನೀವೇನಾದರೂ ಶಾಪಿಂಗ್ ಮಾಡಬೇಕು ಅಥವಾ ಸಂತಿ ಸಾಮಾನು ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ, ನೀವೇನಾದರೂ ಹುಬ್ಬಳ್ಳಿಲಿ ಸರ್ಚ್ ಮಾಡ್ತಾಯಿದ್ರಿ ಅಂದರೆ ದುರ್ಗದ Bail is the best place. ಯಾಕಂತಂದರೆ ಹುಬ್ಬಳ್ಳಿಯಾಗೆ ಅಂದರೆ ದುರ್ಗದ ಬೈಲೇ ನಿಮಗೆ ಎಲ್ಲ ಥರ ಐಟಮ್ಸ್ಗಳು ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಹೋಗುತ್ತೆ. ಅಂದರೆ ಒಂದೇ ಜಾಗದಲ್ಲಿ ನೀವೇನಾದರೂ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡಬೇಕಂತ ಲಿಸ್ಟ್ ಮಾಡ್ಕೊಂಬಂದ್ರಿ ಅಂದರೆ ಇವನ್ ಎಲ್ಲ ವಸ್ತುಗಳು ಕೂಡ ನಿಮಗೆ ಬೈ ಮಾಡ್ಬೋದು. ಎಲ್ಲ ವಸ್ತುಗಳು ಕೂಡ ನಿಮಗೆ ವೆರೈಟಿಯಾಗಿ ಸಿಗ್ತಾ ಹೋಗುತ್ತೆ. ಹಬ್ಬದ ದಿನಗಳಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ದುರ್ಗದ ಬೈಲಲ್ಲಿ. ಹಾಗೆಯೇ ನಿಮಗೆ ಇಂಥ ವಸ್ತು ಸಿಗೋದಿಲ್ಲ ಅನ್ನೋಕ್ಕೆ ಕೂಡ ಚಾನ್ಸ್ ಇಲ್ಲ, ಪ್ರತಿಯೊಂದು ಐಟಮ್ ಕೂಡ ಸಿಕ್ಕತ್ತೆ. ಅದ್ರ ಜೊತೆಗೆ ನೀವು ದುರ್ಗದ ಬೈಲಲ್ಲಿ ಬಂದಿದ್ದೀರಿ ಅಂತ ಅಂದರೆ ವೆರೈಟಿ ಆಫ್ ಪ್ರಾಡಕ್ಟ್ಗಳು ಸಿಗ್ತಾ ಹೋಗುತ್ತೆ. ಹಾಗೆಯೇ ನೀವು ಹಬ್ಬದ ಸಂತೆ ಮಾಡ್ತೀರಿ ಅಥವಾ ವರ್ಷ ಸಂತೆ, ವರ್ಷ ಸಂತೆ ಅಂದರೆ ಈಗ ವರ್ಷಕ್ಕೊಂದ್ಸಲ ಕಾಳು ಕಡಿಗಳನ್ನ ಸ್ಟಾಕ್ ಮಾಡೋದು ಅಥವಾ ಎಣ್ಣೆ ಡಬ್ಬಿ ಖರೀದಿ ಮಾಡೋದು, ಏನೇ ಆದ್ರೂ ಕೂಡ ನೀವು ಇಲ್ಲಿ ವರ್ಷ ಸಂತೆ ಕೂಡ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬೇರೆ ಮಾರ್ಕೆಟಿಗೆ ಹೋಲಿಸಿದರೆ ಅಂದರೆ ತುಂಬ ಲೋಯೆಸ್ಟ್ ಪ್ರೈಸ್ ಇರುತ್ತೆ. ಹಾಗೆಯೇ ವೆರೈಟಿ ಆಫ್ ಐಟಮ್ಸ್ಗಳು, ಪ್ರಾಡಕ್ಟ್ಗಳು, ದಿನಸಿ ಸಾಮಾನುಗಳು ಎಲ್ಲ ಕೂಡ ಸಿಗ್ತಾ ಹೋಗುತ್ತೆ. ಒಳ್ಳೆ ನಿಮಗೆ ಸ್ಟ್ರೀಟ್ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗುತ್ತೆ. ಯಾಕಂತಂದರೆ ಒಂದೊಂದು ಸ್ಟ್ರೀಟಲ್ಲೂ ಕೂಡ ಒಂದೊಂದು ಥರ ನಮಗೆ ಐಟಮ್ಸ್ಗಳು ಸಿಗ್ತಾ ಹೋಗುತ್ತೆ. ಹೂವಿನ ಮಾರ್ಕೆಟ್ ಆಗಿರ್ಬೋದು ಅಥವಾ ಹಣ್ಣಿನ ಮಾರ್ಕೆಟ್ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ಗಳಾಗಿರ್ಬೋದು, ಇದೆಲ್ಲವೂ ಕೂಡ ಒಂದೊಂದು ಲೈನಲ್ಲಿದೆ. ಹಾಗೆಯೇ ಇಲ್ಲಿ ನನಗೆ ಹೆಚ್ಚಾಗಿ ಇಷ್ಟ ಆಗಿದ್ದು ಅಂತ ಅಂದರೆ ಸ್ಟ್ರೀಟ್ ಫುಡ್ಸು. ಒಂದು ಲೈನೇ ಇದೆ ಇಲ್ಲಿ ಪೂರ್ತಿ. ಸ್ವೀಟ್ಸ್ಗಳಾಗಿರ್ಬೋದು ಅಥವಾ ಚಾಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ಲೈನಲ್ಲೇ ನಮಗೆ ಸಿಗುತ್ತೆ. ಹಾಗೆಯೇ ನೀವು ಇಲ್ಲಿ ತುಂಬ ಚೆನ್ನಾಗಿ ಶಾಪಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ದುರ್ಗದ ಬೈಲು ಹುಬ್ಬಳ್ಳಿಯ ಮೇನ್ ಮಾರ್ಕೆಟ್ ಆಗಿದೆ. ಹುಬ್ಬಳ್ಳಿಗೆ ಹತ್ತಿರ ಇರುವಂತಹ ಧಾರವಾಡ, ಕಲಘಟಗಿ, ಹಳಿಯಾಳ ಎಲ್ಲ ಮಂದಿ ಕೂಡ ಇಲ್ಲಿ ಬಂದು ಮಾರ್ಕೆಟ್ ಮಾಡ್ತಾರೆ, ಸಂತೆ ಮಾಡ್ತಾರೆ. ಇನ್ನು ಇಲ್ಲಿ ಬಟ್ಟೆಗಳು, ಹೂವು, ಸ್ಟ್ರೀಟ್ ಫುಡ್ಸು, ಹೌಸ್ ಆಕ್ಸೆಸರೀಸು, ಚಪ್ಪಲಿಗಳು, ಕಬ್ಬಿಣದ ವಸ್ತು, ಮೊಬೈಲ್ ಶಾಪ್ಸು, ಎಲೆಕ್ಟ್ರಾನಿಕ್ ಐಟಮ್ಸು, ತರಕಾರಿಗಳು ಅಂದರೆ ಸಂತೆ ಐಟಮ್ಸ್ಗಳು, ಕಾಳುಗಳು, ಇವೆಲ್ಲವೂ ಕೂಡ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ. ಇನ್ನು ನೀವು ದುರ್ಗದ ಬೈಲಿಗೆ ಬಂದಾಗ ಹಿರೇಮೆಟ್ ಅವ್ರದ್ದು ಗಿರ್ಮಿಟ್ ಅಂಗಡಿ ತುಂಬ ಚೆನ್ನಾಗಿರುತ್ತೆ. ಹಿರೇಮಠ ಗಿರ್ಮಿಟ್ ಅಂದರೆ ಯಾರು ಕೂಡ ಹೇಳ್ತಾರೆ, ಅಲ್ಲಿ ಹೋಗಿ ಗಿರ್ಮಿಟ್ ತಿನ್ನಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವಿಲ್ಲಿ ಇವತ್ತು ಇಡ್ಲಿ ವಡ ಹಾಗೆಯೇ ಫ್ರೈಡ್ ರೈಸ್ನ ಟೇಸ್ಟ್ ಮಾಡಿದ್ವಿ. ಅದ್ರ ಜೊತೆಗೆ ಒಂದೆರಡು ಸ್ವೀಟ್ ಕೂಡ ತಿಂದ್ವಿ. ಒಬ್ಬರು ಅಂಕಲ್ ಸ್ವೀಟ್ ಇಟ್ಕೊಂಡಿರ್ತಾರೆ, ಒಂದು ಹತ್ತು ಹನ್ನೆರಡು ಮಾದ್ರಿದು, ತುಂಬ ಚೆನ್ನಾಗಿರುತ್ತೆ ಎಲ್ಲ. ನನಗೆ ಇಷ್ಟ ಆಗಿದ್ದಂದರೆ ಚಂಪಕಲಿ ಇಷ್ಟ ಆಯಿತು. ಚಿಕ್ಕ ಮಕ್ಕಳಿಗೆ ದಿನ ಉಡಲಿಕ್ಕೆ ಬಟ್ಟೆ ಖರೀದಿ ಮಾಡಬೇಕಂದ್ರೆ ಇಲ್ಲಿ ಬನ್ನಿ, ಚೆನ್ನಾಗಿರತ್ತೆ. ಯಾಕಂತಂದರೆ ಲೋಯೆಸ್ಟ್ ಪ್ರೈಸಲ್ಲಿ ಬಟ್ಟೆಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಟಾಪ್ಸ್ಗಳಾಗಿರ್ಬೋದು, ಇನ್ನು ನೀವು ಟೈಲರಿಂಗ್ ಶಾಪ್ ಇದೆ ಅಂದರೆ ನಿಮ್ಮ ಕಡೆ ಲೇಸಸ್ ಆಗಿರ್ಬೋದು, ಕುಚ್ಚುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಿಗ್ತಾ ಹೋಗುತ್ತೆ. ಇವಾಗ ನಾವು ಹೂವಿನ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ನಿಮಗೆ ತೋರಿಸ್ತೀನಿ ಎಷ್ಟೆಲ್ಲ ಹೂಗಳನ್ನ ಹಚ್ಚಿದ್ದಾರೆ ಅಂತೇಳಿ. ಹಾಗೆಯೇ ಹಣ್ಣಿನ ಮಾರ್ಕೆಟ್ ಕೂಡ ತುಂಬ ಚೆನ್ನಾಗಿದೆ. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಗೊತ್ತಾಗೋದಿಲ್ಲ, ಅಷ್ಟೊಂದು ಕನ್ಫ್ಯೂಸ್ ಆಗುತ್ತೆ. ವೆರೈಟಿ ಆಫ್ ಮಾಲೆಗಳು ಮಾಡಿರ್ತಾರೆ. ಹಾಗೆಯೇ ಹೂಗಳು ಕೂಡ ಬಣ್ಣ ಬಣ್ಣದ್ದು ರೇಟಿಗೆ ತಕ್ಕನಂಗೆ ಹೂಗಳು ಕೂಡ ಇಟ್ಟಿರ್ತಾರೆ. ಅದ್ರ ಜೊತೆಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಬಂದಿರೋದ್ರಿಂದ ತುಂಬ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಒಂದ್ಸಲ ಈ ಲೈನ್ ಕ್ರಾಸ್ ಮಾಡ್ಕೊಂಡು ಹೋಗೋದೇ ಸಾಕಪ್ಪ ಸಾಕು ಅನ್ನೋ ಥರ ಆಗಿತ್ತು. ಇನ್ನು ದೇವ್ರ ಫೋಟೋಗಳು ಕೂಡ ತುಂಬ ಚೆನ್ನಾಗಿ, ಅಂದರೆ ಒಂದೇ ಫೋಟೋದಲ್ಲಿ ಮೂರ್ನಾಲ್ಕು ಥರ ಸೈಜಲ್ಲಿ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಕಬ್ಬಣದ ಐಟಮ್ಗಳನ್ನ ತೋರಿಸ್ತೀನಿ ನೋಡಿ, ಸಿಕ್ಕಾಪಟ್ಟೆ ಐಟಮ್ಸ್ಗಳಿದ್ದಾವೆ. ನಾವು ಇದರಲ್ಲಿ ದೋಸೆ ಹಂಚನ್ನು ತೊಗೊಂಡ್ವಿ. ಅಂದರೆ ಒಂದು ದೊಡ್ಡ ಸೈಜಲ್ಲಿ ಕಬ್ಬಣದ ಹಂಚು ಚೆನ್ನಾಗಿರತ್ತೆ ಅಂತೇಳಿ ಅದನ್ನು ತೊಗೊಂಡ್ವಿ. ಸೊ ಇದು ದುರ್ಗದ ಬೈಲ್ ಮಾರ್ಕೆಟು. ಎಷ್ಟು ಮಾತಾಡಿದರೂ ಎಷ್ಟು ಹೇಳಿದರೂ ಕೂಡ ಸಾಕಾಗೋದಿಲ್ಲ, ಒಂದೇ ವಿಡಿಯೋದಲ್ಲಿ ಪೂರ್ತಿ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲ್ಲ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Thank you.